ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
Today, we will perform an experiment called electrolysis of water. This setup includes a battery, electrodes, and water with a little electrolyte. Now, I connect the battery to pass electric current through water. Observe closely, bubbles start forming at both electrodes. Hydrogen gas collects at the cathode and oxygen at the anode. This proves that water is made of hydrogen and oxygen. Come, let's know how to draw a neat diagram about electrolysis of water. My friend A I Gurudeva will explain about this. Over to Mister Gurudeva.
ನಮಸ್ಕಾರ. ವಿಜ್ಞಾನ ಪರೀಕ್ಷೆ ಅಂದ ತಕ್ಷಣ ಒಂದು ಚಿತ್ರ ನೆನಪಾಗುತ್ತಲ್ವಾ? ಪೂರ್ತಿ ಮಾರ್ಕ್ಸ್ ಬರೋಕೆ ಅದೇ ಅಡ್ಡಗಾಲಾಗ್ತಿರುತ್ತೆ. ಹೌದು, ಅದೇ ನೀರಿನ ವಿದ್ಯುತ್ ವಿಭಜನೆಯ ಚಿತ್ರ. ಆದ್ರೆ ಇನ್ಮುಂದೆ ಚಿಂತೆ ಬೇಡ, ಯಾಕಂದ್ರೆ ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ಅದನ್ನ ಎಷ್ಟು ಸುಲಭವಾಗಿ ಹಂತ ಹಂತವಾಗಿ ಬರೆಯೋದು ಅಂತ ಕಲಿಯೋಣ. ನೋಡಿ, ಪರೀಕ್ಷೆಗಳಲ್ಲಿ ಈ ಪ್ರಶ್ನೆ ಅಂತೂ ಇದ್ದೇ ಇರುತ್ತೆ. ನೀರಿನ ವಿದ್ಯುತ್ ವಿಭಜನೆಯಲ್ಲಿ ಬಳಸುವ ಉಪಕರಣದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ ಅಂತ. ಈಗ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆಯಲ್ಲ ಚಿತ್ರ, ಇದೇ ನಮ್ಮ ಫೈನಲ್ ಗೋಲ್. ನಾವು ಕೊನೆಗೆ ಈ ತರದ ಒಂದು ಪರ್ಫೆಕ್ಟ್ ಚಿತ್ರವನ್ನ ಬಿಡಿಸಬೇಕು. ಹಾಗಾದ್ರೆ ಇಷ್ಟು ಇಂಪಾರ್ಟೆಂಟ್ ಆಗಿರೋ ಈ ಸೈಂಟಿಫಿಕ್ ಡಯಾಗ್ರಾಮ್ ಅನ್ನ ನೀಟಾಗಿ ಒಂದೊಂದೇ ಸ್ಟೆಪ್ ಫಾಲೋ ಮಾಡಿಕೊಂಡು ಹೇಗೆ ಬಿಡಿಸೋದು? ಬನ್ನಿ ಶುರು ಮಾಡೋಣ. ಸರಿ, ಇನ್ಯಾಕೆ ತಡ, ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ಈ ಉಪಕರಣವನ್ನ ಹಂತ ಹಂತವಾಗಿ ಹೇಗೆ ಚಿತ್ರಿಸೋದು ಅಂತ ನೋಡೋಣ ಬನ್ನಿ. ಮೊದಲನೇ ಸ್ಟೆಪ್, ಒಂದು ಪ್ಲಾಸ್ಟಿಕ್ ಮಗ್ ಚಿತ್ರಿಸಿ. ಇದೇ ನಮ್ಮ ಮೇನ್ ಕಂಟೈನರ್, ಆಯ್ತಾ? ಎರಡನೇದಾಗಿ, ಆ ಮಗ್ನ ಕೆಳಭಾಗದಲ್ಲಿ ಅಂದ್ರೆ ತಳದಲ್ಲಿ ಎರಡು ಚಿಕ್ಕ ರಬ್ಬರ್ ಸ್ಟಾಪರ್ಗಳನ್ನ ಹಾಕಿ. ಇವು ಸೀಲ್ ಥರ ಕೆಲಸ ಮಾಡ್ತವೆ. ಓಕೆ, ಮೂರನೇ ಸ್ಟೆಪ್, ಈ ಸ್ಟಾಪರ್ಗಳ ಮೂಲಕ ಎರಡು ಉದ್ದನೆಯ ಗ್ರಾಫೈಟ್ ರಾಡ್ಗಳನ್ನ ನೇರವಾಗಿ ಮೇಲಕ್ಕೆ ಎಳೀರಿ. ಇವೇ ನಮ್ಮ ಎಲೆಕ್ಟ್ರೋಡ್ಗಳು. ಈಗ ನಾವು ಬಿಡಿಸಿದ ಪ್ರತಿಯೊಂದು ರಾಡ್ ಮೇಲೂ ಒಂದೊಂದು ಟೆಸ್ಟ್ ಟ್ಯೂಬನ್ನ ತಲೆ ಕೆಳಗಾಗಿ ಇಡಬೇಕು. ಆಮೇಲೆ ಆ ಮಗ್ ಮತ್ತೆ ಟೆಸ್ಟ್ ಟ್ಯೂಬ್ ಎರಡರಲ್ಲೂ ನೀರು ತುಂಬಿಸಿ. ಇನ್ನು ಸರ್ಕ್ಯೂಟ್ ಕಂಪ್ಲೀಟ್ ಮಾಡೋಕೆ ರಾಡ್ಗಳಿಂದ ವೈರ್ಗಳನ್ನ ಒಂದು ಸಿಕ್ಸ್ ವೋಲ್ಟ್ ಬ್ಯಾಟರಿ ಮತ್ತೆ ಒಂದು ಸ್ವಿಚ್ಗೆ ಕನೆಕ್ಟ್ ಮಾಡಿ. ಲಾಸ್ಟ್ ಸ್ಟೆಪ್, ಗ್ಯಾಸ್ಗಳನ್ನ ಲೇಬಲ್ ಮಾಡೋದು. ಆನೋಡ್ ಹತ್ರ ಆಕ್ಸಿಜನ್, ಕ್ಯಾಥೋಡ್ ಹತ್ರ ಹೈಡ್ರೋಜನ್ ಅಂತ ಬರೆದ್ರೆ ಅಷ್ಟೇ, ನಮ್ಮ ಡಯಾಗ್ರಾಮ್ ರೆಡಿ. ಚಿತ್ರ ಬಿಡಿಸೋದು ಒಂದುಗಡೆ ಆದ್ರೆ ಫುಲ್ ಮಾರ್ಕ್ಸ್ ಸಿಗ್ಬೇಕು ಅಂದ್ರೆ ಪ್ರತಿಯೊಂದು ಭಾಗವನ್ನು ಕರೆಕ್ಟಾಗಿ ಲೇಬಲ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್ ಅಲ್ವಾ? ಹಾಗಾದ್ರೆ ಬನ್ನಿ ಇದರ ಪ್ರಮುಖ ಭಾಗಗಳು ಯಾವುವು ಅಂತ ನೋಡೋಣ. ಈಗ ನೋಡಿ, ಈ ಕಂಪ್ಲೀಟ್ ಆದ ಲೇಬಲ್ ಮಾಡಿದ ಚಿತ್ರವನ್ನ. ಇಲ್ಲಿರೋ ಪ್ರತಿಯೊಂದು ಭಾಗಕ್ಕೂ ಒಂದು ಸ್ಪೆಸಿಫಿಕ್ ಹೆಸರು ಮತ್ತು ಒಂದು ಮುಖ್ಯವಾದ ಕೆಲಸ ಇದೆ. ಇವನ್ನೆಲ್ಲ ಸರಿಯಾಗಿ ಗುರುತಿಸಿದ್ರೆ ಸಾಕು, ಫುಲ್ ಮಾರ್ಕ್ಸ್ ಗ್ಯಾರಂಟಿ. ಸರಿ, ಹಾಗಾದ್ರೆ ಆ ಮುಖ್ಯ ಭಾಗಗಳು ಯಾವುವು? ಲಿಸ್ಟ್ ಮಾಡೋಣ ಬನ್ನಿ.
ಪ್ಲಾಸ್ಟಿಕ್ ಮಗ್, ನೀರು, ಎಲೆಕ್ಟ್ರೋಡ್ಸ್ ಆಗಿ ಕೆಲಸ ಮಾಡುವ ಗ್ರಾಫೈಟ್ ರಾಡ್ಸ್, ಪಿನ್ನ ಆನೋಡ್ ಅಂದ್ರೆ ಪಾಸಿಟಿವ್, ಕ್ಯಾಥೋಡ್ ಅಂದ್ರೆ ನೆಗೆಟಿವ್. ಅದಾದ್ಮೇಲೆ ಪರೀಕ್ಷಾ ನಳಿಕೆಗಳು, ರಬ್ಬರ್ ಸ್ಟಾಪರ್ಸ್ ಮತ್ತು ಪವರ್ ಸೋರ್ಸ್ ಆದ ಸಿಕ್ಸ್ ವೋಲ್ಟ್ ಬ್ಯಾಟ್ರಿ ಮತ್ತೆ ಸ್ವಿಚ್. ಇವಿಷ್ಟು ನೆನ್ಪಿದ್ರೆ ಸಾಕು. ಡ್ರಾಯಿಂಗ್ ಆಯ್ತು, ಲೇಬಲಿಂಗ್ ಆಯ್ತು. ಆದ್ರೆ ಸುಮ್ಮನೆ ಚಿತ್ರ ಬಿಡಿಸಿದ್ರೆ ಸಾಕಾಗಲ್ಲ, ಅದರಲ್ಲಿ ಆಕ್ಚುಲ್ ಆಗಿ ಏನಾಗುತ್ತೆ ಅಂತಾನೂ ಅರ್ಥ ಮಾಡ್ಕೋಬೇಕು. ಸರಿ, ಹಾಗಾದ್ರೆ ಈಗ ಈ ಚಿತ್ರಕ್ಕೆ ಸ್ವಲ್ಪ ಜೀವ ತುಂಬೋಣ. ಇಲ್ಲಿ ನಡೆಯೋ ರಿಯಾಕ್ಷನ್ ಹೇಗಿರುತ್ತೆ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳೋಣ ಬನ್ನಿ. ಕಣ್ಮುಂದೆ ತಂದ್ಕೊಳ್ಳಿ. ಸ್ವಿಚ್ ಆನ್ ಮಾಡಿದ ತಕ್ಷಣ ಏನಾಗುತ್ತೆ? ಸರ್ಕ್ಯೂಟ್ ಕಂಪ್ಲೀಟ್ ಆಗುತ್ತೆ. ತಕ್ಷಣವೇ ಎರಡು ಗ್ರಾಫೈಟ್ ರಾಡ್ಗಳ ಮೇಲೆ ಚಿಕ್ಕ ಚಿಕ್ಕ ಬಬಲ್ಸ್ ಬರಲು ಶುರುವಾಗುತ್ತೆ. ಈ ಗುಳ್ಳೆಗಳು ನಿಧಾನವಾಗಿ ಮೇಲಕ್ಕೆ ಬಂದು ನಾವು ತಲೆಕೆಳಗಾಗಿ ಇಟ್ಟಿದ್ದ ಟೆಸ್ಟ್ ಟ್ಯೂಬ್ ಒಳಗೆ ಸೇರ್ಕೊಡ್ತವೆ. ಹೀಗೆ ಗ್ಯಾಸ್ ಜಾಸ್ತಿ ಆಗ್ತಾ ಆಗ್ತಾ ಟೆಸ್ಟ್ ಟ್ಯೂಬ್ ಒಳಗಿರೋ ನೀರಿನ ಮಟ್ಟ ಕೆಳಗೆ ಇಳಿತಾ ಬರುತ್ತೆ. ಆದ್ರೆ ಇಲ್ಲೊಂದು ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯ ಇದೆ. ಏನದು ಗೊತ್ತಾ? ಕ್ಯಾಥೋಡಲ್ಲಿ ಕಲೆಕ್ಟ್ ಆಗೋ ಹೈಡ್ರೋಜನ್ ಗ್ಯಾಸ್ನ ಪ್ರಮಾಣ ಆನೋಡಲ್ಲಿ ಕಲೆಕ್ಟ್ ಆಗೋ ಆಕ್ಸಿಜನ್ ಗ್ಯಾಸ್ಗಿಂತ ಯಾವಾಗ್ಲೂ ಡಬಲ್ ಇರುತ್ತೆ. ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ, ಒಂದು ಟೆಸ್ಟ್ ಟ್ಯೂಬ್ ಇನ್ನೊಂದಕ್ಕಿಂತ ಎರಡು ಪಟ್ಟು ಫಾಸ್ಟ್ ಆಗಿ ತುಂಬುತ್ತೆ. ಓಕೆ, ಈ ಸೈಂಟಿಫಿಕ್ ಪ್ರೋಸೆಸ್ ಕೇಳೋಕೆ ಸ್ವಲ್ಪ ಕಾಂಪ್ಲಿಕೇಟೆಡ್ ಅನ್ಸ್ಬೋದು. ತಲೆ ಕೆಡ್ಸ್ಕೋಬೇಡಿ. ಇದನ್ನ ಇನ್ನಷ್ಟು ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಕೆ ಒಂದು ಸಣ್ಣ ಅನಾಲಜಿ, ಅಂದ್ರೆ ಹೋಲಿಕೆ ನೋಡೋಣ. ಹೀಗೆ ಯೋಚನೆ ಮಾಡಿ. ನೀರಿನ ಅಣುಗಳು ಅಂದ್ರೆ ಹೆಚ್ ಟು ಒ ಒಂದು ಪಾರ್ಟಿಯಲ್ಲಿ ಡ್ಯಾನ್ಸ್ ಮಾಡ್ತಿರೋ ಕಪಲ್ಸ್ ಇದ್ದ ಹಾಗೆ. ಹೈಡ್ರೋಜನ್ ಮತ್ತೆ ಆಕ್ಸಿಜನ್ ಜೋಡಿಗಳು. ನಾವು ಕನೆಕ್ಟ್ ಮಾಡಿರೋ ಬ್ಯಾಟರಿ ಇದೆಯಲ್ಲ, ಅದು ಇದ್ದಕ್ಕಿದ್ದಂತೆ ಒಂದು ರಾಕಿಂಗ್ ಸಾಂಗ್ ಪ್ಲೇ ಮಾಡ್ದ ಹಾಗೆ. ಆ ಸಾಂಗ್ನ ಎನರ್ಜಿಗೆ ಈ ಕಪಲ್ಸ್ ಬ್ರೇಕಪ್ ಆಗಿ ರೂಮ್ನ ಎರಡು ಬೇರೆ ಬೇರೆ ಮೂಲೆಗಳಿಗೆ, ಅಂದ್ರೆ ನಮ್ಮ ಎಲೆಕ್ಟ್ರೋಡ್ಗಳ ಕಡೆಗೆ ಹೋಗಿ ನಿಂತ್ಕೊಳ್ತಾವೆ. ಹೇಗಿದೆ ಈ ಐಡಿಯಾ? ಇದು ಎಲೆಕ್ಟ್ರೋಲಿಸಿಸ್ನ ನೆನ್ಪಿಟ್ಕೊಳ್ಳೋಕೆ ಒಂದು ಫನ್ ವೇ ಅಲ್ವಾ? ಈಗ ನಾವು ಶಾಲೆಯಲ್ಲಿ ಕಲಿಯೋ ಈ ಸಿಂಪಲ್ ಎಕ್ಸ್ಪೆರಿಮೆಂಟ್ ಬಗ್ಗೆ ನೋಡಿದ್ವಿ. ಆದ್ರೆ ಒಂದು ಕ್ಷಣ ಯೋಚನೆ ಮಾಡೋಣ. ಹೀಗೆ ಎಲೆಕ್ಟ್ರಿಸಿಟಿ ಬಳಸಿ ಅಣುಗಳನ್ನ ಬೇರ್ಪಡಿಸೋ ಇದೇ ಪ್ರಿನ್ಸಿಪಲ್ ರಿಯಲ್ ವರ್ಲ್ಡಲ್ಲಿ ಯಾವೆಲ್ಲ ಟೆಕ್ನಾಲಜಿಗಳಲ್ಲಿ ಬಳಕೆ ಆಗ್ತಿದೆ? ಖಂಡಿತ ಇದ್ರ ಬಗ್ಗೆ ಯೋಚಿಸಿ.